ಹಾಂ, ನಮಸ್ತೆ ಎಲ್ರಿಗೂ ನಮಸ್ತೆ. ನಾನು Mukesh ರಾಠೋಡ್ ಬಾಗಲಕೋಟೆಯಿಂದ. ಇವತ್ತು ನಮ್ಮ ಗುರುಗಳು ಒಂದು ಆ್ಯಪ್ ಲಾಂಚ್ ಮಾಡಿದಾರಲ್ವಾ, Basava accu academy ವತಿಯಿಂದ ನಮ್ಮದೊಂದು BA ಅನ್ನುವಂಥದ್ದು ಒಂದು ಆ್ಯಪನ್ನು ಲಾಂಚ್ ಮಾಡಿದ್ದಾರೆ. ಸೊ ಆ ಆ್ಯಪನ್ನು ಸಾಕಷ್ಟು ಜನ ಈಗ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ನಾನು ಲಿಂಕನ್ನು ಈಗ ಆಲ್ರೆಡಿ ಕೊಟ್ಟಿರ್ತೀನಿ ಇದ್ರ ಕೆಳಗಡೆ. ಜೊತೆಗೆ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನು ಬೆನಿಫಿಟ್ಟಪ್ಪ ಅಂತಂದರೆ, ನಮ್ಮ ಅಕಾಡೆಮಿಯಲ್ಲಿ ಸಿಗುವಂಥ ಎಲ್ಲ ನಿಮಗೆ ವಿಡಿಯೋಗಳು, ನಮ್ಮ ಗುರುಗಳು ಮಾಡುವಂಥ ಫ್ರೀ ವಿಡಿಯೋಗಳಾಗಲಿ, ಕೋರ್ಸಸ್ಗಳಾಗಲಿ, ಮತ್ತು ಬೇರೆ ಬೇರೆ ಫುಡ್ಡು, ಆರ್ಗ್ಯಾನಿಕ್ ಏನು ಆಹಾರಗಳಿದ್ದಾವಲ್ಲ, ಎಲ್ಲದೂ ಒಂದೇ ಸೂರಿನಡಿಯಲ್ಲಿ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಆ್ಯಪನ್ನು ಮಾಡಿದ್ದಾರೆ. ಸೊ ಆ ಆ್ಯಪನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮಗೆ ಯಾವ ರೀತಿ ಆ ಆ್ಯಪನ್ನು ಡೌನ್ಲೋಡ್ ಮಾಡಿದ ತಕ್ಷಣ ಅಮೌಂಟ್ ಬರ್ತದೆ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟಾಗಿ ಮಾಹಿತಿ ನಾನು ಕೊಡ್ತೀನಿ. ಕೊಡೋದನ್ನು ನೀವು ನಾನು ಯಾವ ರೀತಿ ಇಲ್ಲಿ ಮಾಡ್ತೀನಿ ಅದೇ ಟೈಪ್ ನೀವು ಮಾಡ್ತಾ ಹೋಗಿ, ನಿಮಗೆ ಕಂಪ್ಲೀಟಾಗಿ ಆ್ಯಪನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಮಾಹಿತಿ ಸಿಗ್ತದೆ. ಜೊತೆಗೆ ಆ್ಯಪನ್ನು ಯಾರು ಹಾಕೋತಾರೋ, ಅಂದರೆ ಡೌನ್ಲೋಡ್ ಮಾಡ್ಕೋತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ 500 ರೂಪಾಯಿ ಅಮೌಂಟನ್ನು ನಮ್ಮ ಅಕಾಡೆಮಿ ವತಿಯಿಂದ ಅಮೌಂಟ್ ಬರೋ ಹಾಗೆ ನಮ್ಮ ಗುರುಗಳು ಮಾಡಿದ್ದಾರೆ. ಸೊ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಈಗ ನಾನು ಮಾಡ್ತಿರೋ ಇದ್ರ ಜೊತೆಗೆ ಒಂದು ಕೋಡನ್ನು ಕೊಟ್ಟಿರ್ತೀನಿ ನಾನು, ಒಂದು ರೆಫರಲ್ ಕೋಡ್. ಆ ಕೋಡನ್ನು ನೀವು ಏನಾದರೂ ಅಮೌಂಟ್ ಆ ಕೋಡನ್ನು ಅದರಲ್ಲಿ ಹಾಕಿಬಿಟ್ಟು ನೀವು ಆ ಆ್ಯಪನ್ನು ಡೌನ್ಲೋಡ್ ಮಾಡೋದೇ ಆದರೆ ನಿಮಗೆ 550 ರೂಪಾಯಿ ಸಿಗ್ತದೆ. ಹೌದಲ್ವಾ? ಅದ್ಭುತವಾಗಿ 550 ರೂಪಾಯಿ ಸಿಗ್ತದೆ. ಜೊತೆಗೆ ಅಲ್ಲಿರುವಂಥ ಎಲ್ಲ ಕೋರ್ಸಸ್ಗಳನ್ನು ನೀವು ಅದನ್ನು ಬೈ ಮಾಡ್ಕೊಳ್ಳೋಕ್ಕಾಗಲಿ, ಯಾವುದೇ ಪ್ರಾಡಕ್ಟ್ಗಳನ್ನು ಇನ್ನು ಈ ಆ್ಯಪ್ ಒಳಗಡೆ ಪರ್ಚೇಸ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗ್ತದೆ. ಓಕೆನಾ? ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಈಗ ಫಸ್ಟು ಈ ರೀತಿ ಮೊಬೈಲನ್ನು ಓಪನ್ ಮಾಡ್ಕೊಂಬಿಡಿ. ಅದಾದ ನಂತರ ಪ್ಲೇಸ್ಟೋರಿಗೆ ಹೋಗಿ. ಪ್ಲೇಸ್ಟೋರಿಗೆ ಹೋಗಿದ ನಂತರ ಇಲ್ಲಿ ಟೈಪ್ ಮಾಡಿ, ಇನ್ನು Basava accu academy ಅಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಬೇಕು. Basava accu academy ಇಲ್ಲಿ ಬಂದಿದೆಯಲ್ವಾ, ಈ ರೀತಿ Basava accu academy ಅಂತ ಇದನ್ನು ಟಚ್ ಮಾಡಿ. ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕೆಳಗಡೆ ಒಂದು ಆ್ಯಪ್ ಕಾಣುತ್ತೆ ನೋಡಿ, Basava accu academy ಅಂತ ಆ್ಯಪ್ ಬರ್ತದೆ. ಆ್ಯಪ್ ಬಂದ ನಂತರ ಈ ಆ್ಯಪನ್ನು ಇಲ್ಲಿ ಇನ್ಸ್ಟಾಲ್ ಬಟನನ್ನು ಕ್ಲಿಕ್ ಮಾಡಿ. ಮಾಡಿದ್ರಲ್ವಾ ನೋಡಿ, ಇನ್ಸ್ಟಾಲ್ ಬಟನನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ಆ್ಯಪು ಡೌನ್ಲೋಡ್ ಆಗತ್ತೆ. ಇಲ್ಲಿ ಆ್ಯಪ್ ಡೌನ್ಲೋಡ್ ಆಗ್ತಿರೋದನ್ನು ನೋಡಿ, ಈ ರೀತಿ ನೋಡಿ ಡೌನ್ಲೋಡ್ ಆಗ್ತಿದೆ ಆ್ಯಪು. ಸ್ಟೆಪ್ ಬೈ ಸ್ಟೆಪ್ ಇದನ್ನು ನೀವು ಏನು ಮಾಡಿ ಅಂತಂದರೆ, ಬೇರೆಯವರ ಮೊಬೈಲಲ್ಲಿ ಈ ಒಂದು ವಿಡಿಯೋನ ಆನ್ ಮಾಡಿ ಇಟ್ಕೊಂಡ್ಬಿಟ್ಟು ನಿಮ್ಮ ಮೊಬೈಲಲ್ಲಿ ಲಾಗಿನ್ ಮಾಡ್ಕೊಳ್ಳಿ. ಓಕೆನಾ? ಈಗ ಆ್ಯಪ್ ಓಪನ್ ಆಗಿದೆ. ಓಪನ್ ಅಂತ ಬಟನ್ ಪ್ರೆಸ್ ಮಾಡಿ. ಹಾಂ, ಮಾಡಿದ ತಕ್ಷಣ ಈ ರೀತಿ ಒಂದು ಫೀಚರ್ ಬರ್ತದೆ. ಬಂದ ತಕ್ಷಣ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತಿದೆ ಅಲ್ವಾ, ಇಲ್ಲಿ ಟಚ್ ಮಾಡಿ. ಹಾಂ, ಮಾಡಿದ ನಂತರ ಈ ರೀತಿ ಒಂದು ಫೀಚರ್ ಬರ್ತದೆ. ಬಂದ ನಂತರ ನೀವೇನು ಮಾಡಬೇಕು, ಇದನ್ನು ಓಪನ್ ಅಂತ ಹೊಡೆದ್ರ ಈ ರೀತಿ ಫೀಚರ್ ಬರ್ತದೆ. ಇಲ್ಲಿ ಬಂದ ನಂತರ ನೀವೇನು ಮಾಡಿ, ಇಲ್ಲಿ ಸಿಂಗಪ್ ಅಂತ ಒಂದು ಲಾಸ್ಟ್ ಇದು ಕಾಣ್ತದೆ ನೋಡಿ. ಇಲ್ಲಿ ಫೋನ್ OTP ಅದರ ಕೆಳಗಡೆ ಒಂದು ಸಿಂಗಪ್ ಅಂತ ಇದೆ ಅಲ್ವಾ, ಈ ಸಿಂಗಪ್ ಬಟನನ್ನು ಟಚ್ ಮಾಡಿ.
ಮಾಡಿದ ನಂತರ ಈಗ ಈ ರೀತಿ ಒಂದು ಫ್ಯೂಚರ್ ಓಪನ್ ಆಗ್ತದೆ. ನೋಡಿದ್ರಲ್ವಾ, ಈ ರೀತಿ ಒಂದು ಫ್ಯೂಚರ್ ಓಪನ್ ಆಗ್ತದೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಹಾಂ, ಕರೆಕ್ಟಾಗಿ ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ. ಈ ರೀತಿ ಬಂದ ನಂತರ ಏನು ಮಾಡಿ, ಫಸ್ಟು ಇಲ್ಲಿ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ ಅಂತ ಹೇಳ್ತದೆ. ಪಾಸ್ವರ್ಡ್ ಕ್ರಿಯೇಟ್ ಮಾಡೋ ಜಾಗದಲ್ಲಿ ಒಂದು ಪಾಸ್ವರ್ಡನ್ನು ಹಾಕಬೇಕು ನೀವು. ಏನು ಇಲ್ಲಿ ಒಂದು ಯಾವುದಾದ್ರೂ ಒಂದು ಪಾಸ್ವರ್ಡ್, ಈಗ ನಿಮಗೆ ಯಾವುದು ಪಾಸ್ವರ್ಡ್ ಇದಾಗ್ತದೆ ಆ ಪಾಸ್ವರ್ಡನ್ನು ನೀವು ಹಾಕಿ, ಓಕೆನಾ? ನಿಮಗೆ ಯಾವುದು ಪಾಸ್ವರ್ಡ್ ಸೂಟ್ ಆಗ್ತದೆ ಅದನ್ನು ನೋಡ್ಕೊಳ್ಳಿ. ಸ್ವಲ್ಪ ಬ್ರೈಟ್ ಕಡಿಮೆ ಇಡ್ತೀನಿ, ಇಲ್ಲಿ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಅಂತಲೇ ಬ್ರೈಟ್ ಕಡಿಮೆ ಮಾಡ್ತಾಯಿದ್ದೀನಿ. ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ಇಲ್ಲಿ ನೋಡಿ, ಒಂದು ಫಸ್ಟ್ ಇಲ್ಲಿ ಒಂದು ಪಾಸ್ವರ್ಡ್ ಹಾಕಿ. ನಾನು ಏನಾದರೂ ಒಂದು ಪಾಸ್ವರ್ಡ್ ಹಾಕ್ತೀನಿ. ಇಲ್ಲಿ ನೀವು ನೋಡ್ಬೋದು ಆ ಪಾಸ್ವರ್ಡನ್ನು ಏನು ಹಾಕಿರ್ತೀರಂತ. ಓಕೆ, my name Mukesh ಅಂತ ಹಾಕ್ತೀನಿ ನಾನು, ಓಕೆನಾ? Mukesh ಅಂತ ಪಾಸ್ವರ್ಡ್ ಹಾಕಿದೆ. ಅದೇ ಪಾಸ್ವರ್ಡನ್ನು ನಾನು ಸೇಮ್ ಇದೆ, ಅದೇ ಪಾಸ್ವರ್ಡನ್ನೇ ಕೆಳಗಡೆನೂ ಟೈಪ್ ಮಾಡಬೇಕು, ಸೇಮ್ ಇದೇ ಥರ. ನೀವು ಇದನ್ನು ಇದೇ ಪಾಸ್ವರ್ಡನ್ನ ಟೈಪ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ ನೀವು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಕೋಬೋದು. ಸೇಮ್ ಅದೇ ಪಾಸ್ವರ್ಡನ್ನು ನೋಡಿ, ಸೇಮ್ ಮೇಲ್ಗಡೆ my name Mukesh, ಕೆಳಗಡೆ my name Mukesh ಹಾಕಿದ್ರಲ್ಲ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ರೆಫರಲ್ ಕೋಡ್ ಅಂತ ಕೇಳ್ತಿದೆ ಅಲ್ವಾ, ಈ ಜಾಗದಲ್ಲಿ ಒಂದು ರೆಫರಲ್ ಕೋಡನ್ನು ನೀವು ಹಾಕಬೇಕು. ಆ ಕೋಡನ್ನು ನಾನು ವಿಡಿಯೋ ಮೇಲ್ಗಡೆ ಸ್ಕ್ರೀನಲ್ಲಿ ಕೂಡ ಕೊಟ್ಟಿದ್ದೀನಿ ನೋಡಿ, ಆ ಕೋಡನ್ನು ನೀವು ಹಾಕಬೇಕು. ಏನು, BAA QSP ಮತ್ತು SME, ಓಕೆನಾ? QSP SME ಈ ಕೋಡನ್ನು ಹಾಕಿದ ನಂತರ ಇಲ್ಲಿ BAA ಇದೆ ಅಲ್ವಾ, ಅದರ ಪಕ್ಕದಲ್ಲಿ ಒಂದು ಈ ರೀತಿ ಒಂದು ಮಾರ್ಕನ್ನು ಕೊಡಬೇಕು ನೀವು. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಈ ರೀತಿ ಕೊಡಬೇಕು, ಓಕೆನಾ? ಹಾಂ, ಈ ರೀತಿ ಕೊಟ್ಟ ನಂತರ ಇಲ್ಲಿ ಏನಿದೆ, ಸೆಂಡ್ OTP ಅಂತ ಬರ್ತದೆ, ಓಕೆನಾ? ಸೆಂಡ್ OTP ಅಂತ ಬಂದ ತಕ್ಷಣ ನೀವೇನು ಮಾಡಬೇಕು, ಇದನ್ನು ಹಾಂ ನೋಡಿ, ನೋಡಿದ್ರಲ್ವಾ, ಈಗ ನಾನು ಇಲ್ಲಿ ಕೋಡನ್ನು ಟೈಪ್ ಮಾಡ್ಕೊಂಡಿದ್ದೀನಿ ನೋಡಿ. Have A referral code ಅಂತಿದೆಯಲ್ವಾ, ಆ ಜಾಗದಲ್ಲಿ BAA ಒಂದು ಡಾಟ್ ಇಟ್ಟಿದ್ದೀನಿ, ಅಂದರೆ ಸ್ಲ್ಯಾಶ್ QSPSME ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು, ಓಕೆನಾ? ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಏನು ಮಾಡಬೇಕು ನೀವು, ಇಲ್ಲಿ ಬಂದುಬಿಟ್ಟು ಒಂದು ಫೋನ್ ನಂಬರನ್ನು ಅಪ್ಲೈ ಹಾಕಿಬಿಡ್ಬೇಕು. ನಿಮ್ದು ಯಾವ್ದು ಫೋನ್ ನಂಬರ್ ಇರ್ತದೆ, ಅದು ಯಾವುದು ಆ್ಯಕ್ಟಿವ್ ಇದೆ ಆ ನಂಬರನ್ನು ನೀವು ಇಲ್ಲಿ ಹಾಕಬೇಕಾಗ್ತದೆ, ಓಕೆನಾ? ನೀವು ಫೋನ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು. ನಾನು ನನ್ನ ನಂಬರನ್ನು ಟೈಪ್ ಮಾಡ್ತಾಯಿದ್ದೀನಿ, ನೀವು ನಿಮ್ಮ ಯಾವ್ದು ನಂಬರ್ ಇರ್ತದೆ ಅದನ್ನು ಇಲ್ಲಿ ಟೈಪ್ ಮಾಡಬೇಕು, ಓಕೆನಾ? ಆ ಟೈಪ್ ಮಾಡಿದ ನಂತರ ಇಲ್ಲಿ ಒಂದು ಇಲ್ಲಿ ನೋಡಿ, ಗೆಟ್ ಸೆಂಡ್ OTP ಅಂತ ಬರ್ತದೆ ಬಟನ್, ಓಕೆನಾ? ಈ OTP button ಮೇಲೆ ಟಚ್ ಮಾಡಿದೆ. ನೋಡಿ, ಮೇಲ್ಗಡೆ OTP sent to phone successfully ಅಂತ ಬಂತವೆ. ಒಂದು 2 ಮಿನಿಟ್ಸ್ ವೇಟ್ ಮಾಡಿ, ಇಲ್ಲಿ OTP ಕೇಳ್ತದೆ ನೋಡಿ. ಮೇಲ್ಗಡೆ ಮೆಸೇಜ್ ಬಂತಲ್ವಾ, ಮೆಸೇಜ್ ಬಂದ ತಕ್ಷಣ ಅದು OTP ಬಂದಿರ್ತದೆ. ಇಲ್ಲಿ ಚೆಕ್ ಮಾಡಬೇಕು ನಮ್ಮ ಮೆಸೇಜಲ್ಲಿ ಬಂದಿರೋ OTPನ. ಇಲ್ಲಿ ನೋಡ್ಕೊಂಡ ನಂತರ ನಮ್ಮ ಬಂದಿರೋ OTPನ ಏನು ಬಂದಿದೆ OTP ನೋಡ್ಕೋಬೇಕು ನಮ್ಮ ಮೆಸೇಜಲ್ಲಿ. ಓಕೆ, ನಾನು ಬಂದಿರೋ OTPನ ನಾನಿಲ್ಲೇ ಟೈಪ್ ಮಾಡ್ತಾಯಿದ್ದೀನಿ, ಓಕೆನಾ?
ನಾನು OTP type ಮಾಡಿದೆ. ಮಾಡಿದ ತಕ್ಷಣ ಅದು ಈ ರೀತಿ ತೊಗೋತದೆ. ರೈಟ್, ಈಗ ಓಕೆ. ಮತ್ತು ನಿಮ್ಮ ಇದು ಸೇವ್ ಮಾಡಬೇಕಾ ಅಂತ ಕೇಳ್ತದೆ, ಸೇವ್ ಅಂತ ಇಟ್ಕೊಳ್ಳಿ. ಓಕೆ, ನೋಡಿ ಓಪನ್ ಆಯ್ತಲ್ವಾ, BAA app open ಆಯಿತು. ನಮ್ಮ ಗುರುಗಳದು BAA app open ಆಯ್ತು ನೋಡಿ. ಈ ಆ್ಯಪಲ್ಲಿ ನಿಮಗೆ ಇಲ್ಲಿ ಬಂದುಬಿಟ್ಟು ನೀವೇನು ನಿಮಗೀಗ ಇದನ್ನು ಆ್ಯಪ್ ಹಾಕೊಂಡ ನಂತರ ನಿಮಗೇನು ಅಮೌಂಟ್ ಬಂದಿದೆಯಾ ಇಲ್ಲ ಅಂತ ಹೆಂಗೆ ಚೆಕ್ ಮಾಡ್ಕೋಬೇಕು ನೋಡಿ. ನಮ್ಮ ಗುರುಗಳು ಈ ಆ್ಯಪ್ ಹಾಕ್ಕೊಂಡಿದ್ದಕ್ಕಾಗಿ ನಿಮಗೆ 500 ರೂಪಾಯಿ ಬೋನಸ್ ಅಮೌಂಟಾಗಿ ಕೊಟ್ಟಿರ್ತಾರೆ. ಜೊತೆಗೆ ನೀವು ರೆಫರಲ್ ಕೋಡನ್ನು, ಈಗ ನಾನು ಹಾಕಿರೋ ನನ್ನ ರೆಫರಲ್ ಕೋಡನ್ನು ಬಳಸೋದ್ರಿಂದ 50 ರೂಪಾಯಿ ನಿಮಗೆ ಬಂದಿದೆ ಟೋಟಲ್. ಈಗ ಇಲ್ಲಿ ಬಂದುಬಿಟ್ಟು ನಿಮ್ಮ ಯೂಸರ್ ಇದರಲ್ಲಿ ಚೆಕ್ ಮಾಡಬೇಕು. ಬಂದ ತಕ್ಷಣ ಕೆಳಗಡೆ ಒಂದು ವೈಲೆಟ್ ಅಂತ ಇದೆ ಅಲ್ವಾ, ನೋಡಿ ಈ ವೈಲೆಟಲ್ಲಿ ಇದನ್ನು ಟಚ್ ಮಾಡಿ ನೋಡಿ, 550 ರೂಪಾಯಿ ಬಂದಿದೆ ಅಲ್ವಾ. ಓಕೆ, ನೀವು ಈ ಅಮೌಂಟನ್ನು ಯಾವ ರೀತಿ ಬಳಸ್ಕೋಬೋದು? ಈ ಅಮೌಂಟನ್ನು ನೀವು ಮಲ್ಟಿಪ್ಲೈ ಮತ್ತೆ ಹೆಚ್ಚು ಮಾಡ್ಕೋಬೇಕು. ನಾನು ಇನ್ನೂ ಜಾಸ್ತಿ ಇದು ಮಾಡಬೇಕಂದ್ರೆ ನೀವು ನಿಮ್ಮ ರೆಫರಲ್ ಕೋಡನ್ನು ಸಾಕಷ್ಟು ಜನ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಓಕೆನಾ. ಮಾಡ್ಕೊಂಡ ನಂತರ ಅದನ್ನು ನೀವು ಅವರ ನಿಮ್ಮ ರೆಫರಲ್ ಕೋಡ್ ಏನಾದರೂ ಅವ್ರು ಬಳಸಿದ್ರೆ ಅವರಿಗೂ ಕೂಡ 550 ರೂಪಾಯಿ ಅಮೌಂಟ್ ಬರ್ತದೆ. ಬಟ್ ಫಸ್ಟ್ ನೀವೇನು ಮಾಡಬೇಕು, ನಿಮ್ಗೆ ಯಾರದೇ ನೀವು ಇದನ್ನು ಮಾಡ್ತೀರಲ್ವ, ಈಗ ನನ್ನ ರೆಫರಲ್ ಕೋಡನ್ನು ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ 550 ರೂಪಾಯಿ ಜಮಾ ಆಗ್ತದೆ. ಈಗ ನೀವು ಡೈರೆಕ್ಟಾಗಿ ರೆಫರಲ್ ಕೋಡ್ ಯೂಸ್ ಮಾಡದೇನೂ ಕೂಡ ನೀವು ಆ್ಯಪನ್ನು ಏನಾದರೂ ಇದು ಮಾಡಿದ್ರೆ ನಿಮಗೆ 500 ರೂಪಾಯಿ ನಮ್ಮ ಗುರುಗಳ ಇದರಿಂದ ಬಂದೇ ಬರ್ತದೆ. ಬಟ್ ಅದಕ್ಕಿಂತಲೂ ನಿಮ್ಗೆ ಬೆಟರ್ ಏನಂತಂದರೆ ಈ ರೆಫರಲ್ ಕೋಡ್ ಯೂಸ್ ಮಾಡೋದ್ರಿಂದ ಮತ್ತೆ ನಿಮಗೆ 50 ರೂಪಾಯಿ ಎಕ್ಸ್ಟ್ರಾ ಸಿಗ್ತದೆ, ಹೌದಲ್ವಾ? ಬೆನಿಫಿಟ್ ಅಲ್ವಾ? ನೀವು ಇದೇ ಥರ ಈ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿ, ಇದನ್ನು ಸ್ಟೆಪ್ ಬೈ ಸ್ಟೆಪ್ ಇದರ ಥರ ನೋಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಪ್ರತಿಯೊಬ್ಬರಿಗೂ ಅದನ್ನು ಈ ಆ್ಯಪನ್ನು ಹಾಕಿ ನಿಮ್ಗೆ ಇದು ಮಾಡ್ಕೊಳ್ಳಿ. ಇದರ ಜೊತೆಗೆ ನೀವು ಅಮೌಂಟನ್ನು ಯಾವ ರೀತಿ ಬಳಸ್ಕೋಬೇಕು ಅಂತಂದರೆ ಇಲ್ಲಿ ನೀವು ನೋಡಿ, ಈ ಕಡೆ ವಾಪಸ್ ಹೋದ ನಂತರ ಇಲ್ಲಿ ನೋಡಿ ಕೋರ್ಸಸ್ ಇದೆ. ಇದು TM advance like MBBS course ಅಂತಲೇ ಹೇಳಿದೆ ನಾನು ಲಾಸ್ಟ್ ಟೈಮ್ ವಿಡಿಯೋಲ್ಲಿ. ಅಷ್ಟು ಅಡ್ವಾನ್ಸ್ ಇರೋ ಕೋರ್ಸ್ ಇದು. ಇದನ್ನು ಒಂದು ಕಲ್ತು ಬಿಟ್ಟರೆ ಇಡೀ ನಿಮ್ಮ ಮನೆ ಮೆಡಿಸಿನ್ ಫ್ರೀ ಆಗಿಬಿಡ್ತದೆ. ಜೊತೆಗೆ ಇಲ್ಲಿ ನಮ್ಮ ಬೆನ್ನು ನೋವಿನ ಬಗ್ಗೆ ನಮ್ಮ ಗುರುಗಳು ಮಾಡಿರೋ ಕ್ಲಾಸಸ್ ಇದೆ. ಈಗ 399 ರುಪೀಸ್ ಇದೆ. ಈಗ ನಿಮ್ಮ ಹತ್ರ ಎಷ್ಟು, ನಿಮ್ಮ ವ್ಯಾಲೆಟಲ್ಲಿ ಎಷ್ಟು, 550 ರೂಪಾಯಿ ಬಂದಿದೆ. ನೀವು ಇದನ್ನು ಯಾವ ರೀತಿ ಪರ್ಚೇಸ್ ಮಾಡ್ಕೋಬೇಕಂದ್ರೆ ಇಲ್ಲಿ ಎನ್ರೋಲ್ ಬಟನ್ ಇದೆ ಅಲ್ವಾ, ಟಚ್ ಮಾಡಿದ್ರೆ ಎನ್ರೋಲ್ ಬಟನ್ನ ಟಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಫ್ಯೂಚರ್ ಓಪನ್ ಆಗ್ತದೆ ನೋಡಿ. ಟಚ್ ಮಾಡಿದ ತಕ್ಷಣ ಈಗ ಈ ರೀತಿ ಬರ್ತದೆ, ಬ್ಯಾಕ್ ಪೇನ್ ಕೋರ್ಸು ಅಂತ ಬರ್ತದೆ. ಕೋರ್ಸ್ ನೋಡಿ, ಅದರದ ಅಮೌಂಟ್ ಎಷ್ಟು, ಎಷ್ಟು ತರಗತಿಗಳಿದೆ, ಏನಿದೆ ಅನ್ನೋದನ್ನು ಕಂಪ್ಲೀಟಾಗಿ ಬರ್ತದೆ. ಬಂದ ನಂತರ ಇಲ್ಲಿ ಕೆಳಗಡೆ ಒಂದು ಇದು ಇದೆ ನೋಡಿ, ಎನ್ರೋಲ್ ಅಂತ ಬಟನ್ ಇದೆ ಅಲ್ವಾ, ಈ ಬಟನ್ನ ಟಚ್ ಮಾಡಿದ ತಕ್ಷಣ ನೀವು ಟಚ್ ಮಾಡಿದರೆ ಈಗ ಈ ರೀತಿ ಓಪನ್ ಆಗುತ್ತೆ ನೋಡಿ. 470 ರೂಪಾಯಿ ಟೋಟಲ್, GST ಎಲ್ಲ ಕೂಡಿ ಇಷ್ಟು ಬರ್ತದೆ. ಇದನ್ನು ನಾವು ಬೈ ಮಾಡ್ಕೋಬೇಕಂದ್ರೆ ಹೆಂಗೆ ತಗೋಬೇಕಂತಂದರೆ ಇದನ್ನು ಏನು ಮಾಡಬೇಕು, ಇಲ್ಲಿ ನಿಮ್ಮದು ವೈಲೆಟ್ ಅಂತಿದೆ ಅಲ್ವಾ, ವೈಲೆಟ್ ಬ್ಯಾಲೆನ್ಸ್ ಇದೆ ಅಲ್ವಾ, ವೈಲೆಟ್ ಬ್ಯಾಲೆನ್ಸಿಂದ ಅದನ್ನು ಇಲ್ಲಿ ಟಚ್ ಮಾಡಿದ್ರೆ ಅಲ್ಲಿಂದ ಡೆಡಿಕೇಟ್ ಆಗ್ತದೆ ನೋಡಿ. 470 ರೂಪಾಯಿ 82 ಪೈಸಾ will be used from your wallet ಅಂತ ಹೇಳ್ತಾ ಇದೆ. 550 ರೂಪಾಯಿ ಒಳಗಡೆ ಅದು ಯೂಸ್ ಆಗ್ತದೆ, ಹೌದಲ್ವಾ? ಈ ರೀತಿ ಡೆಡಿಕೇಟ್ ಆಗ್ತದೆ. ಪರ್ಚೇಸ್ ಮಾಡ್ಕೊಂಡು ನೀವು ಈ ಕೋರ್ಸನ್ನು ನೋಡ್ಬೋದು. ಜೊತೆಗೆ ಇನ್ನೂ ನಮಗೆ ಬೇರೆ ಬೇರೆ ಫುಡ್ಗಳನ್ನು ಇದು ಮಾಡಬೇಕಂದ್ರೆ ಇನ್ನೂ ಸ್ವಲ್ಪ ದಿನದಲ್ಲಿ ಎಲ್ಲ ಆ್ಯಡ್ ಮಾಡ್ತಾರೆ ನಮ್ಮ ಗುರುಗಳು ಇದರಲ್ಲಿ. ಫುಡ್ಡುಗಳು ಮತ್ತು ಎಲ್ಲ ಆರ್ಗ್ಯಾನಿಕ್ ಫುಡ್ಗಳು, ಬೇರೆ ಬೇರೆ ಕ್ಲಾಸಸ್ಗಳು, ಇನ್ನು ಬೇರೆ ಬೇರೆ ಕ್ಲಾಸಸ್ ಇದೆ ನೋಡಿ. ಇಲ್ಲಿ ಮಕ್ಕಳ ಮತ್ತು ಮಹಿಳಾ ಒಂದು ಆರೋಗ್ಯದ ಬಗ್ಗೆ ಕೋರ್ಸ್ ಇದೆ, ಈಗ ಅಕ್ಯುಪ್ರೆಷರ್ ಮತ್ತು ಸೀಡ್ ಥೆರಪಿ ಕೋರ್ಸ್ ಇದೆ, ಜೊತೆಗೆ ಬೇರೆ ಬೇರೆ ಕೋರ್ಸ್ ಇದೆ, ಕಲರ್ ಥೆರಪಿ ಅಂತ ಕೋರ್ಸ್ ಇದೆ ನೋಡಿ. ಅಂದರೆ 899 ಇದೆ. ಇದಕ್ಕೆ ನೀವು ಏನು ಮಾಡ್ಬೋದು, ಇಲ್ಲಿ ಈ ಜಾಗದಲ್ಲಿ ನೋಡಿ ವೈಲೆಟಲ್ಲಿ ನೋಡಿ, ಇಲ್ಲಿ ಬಂದುಬಿಟ್ಟು ನೀವು ಓಪನ್ ಮಾಡಿದ್ರೆ ಆ್ಯಡ್ ಬ್ಯಾಲೆನ್ಸ್ ಅಂತ ಬರ್ತದೆ. ನಿಮಗೆ ಹೆಚ್ಚುವರಿ ಅಮೌಂಟನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡಬೇಕು ಒಂದು. ಇಲ್ಲಾಂದರೆ ನೀವು ಇದನ್ನು ತುಂಬ ಜನರಿಗೆ ಶೇರ್ ಮಾಡಿ ನಿಮ್ಮ ರೆಫರಲ್ ಕೋಡ್ ಏನಾದರೂ ಅವ್ರಿಗೆ ಹಾಕ್ತಾ ಹೋದರೆ ಪ್ರತಿಯೊಬ್ಬರಿಂದ ನಿಮಗೆ 50 ರುಪೀಸ್ ಬರ್ತದೆ. ನೋಡಿ ಇಲ್ಲಿ ಇದು ಕ್ರೆಡಿಟ್ ಆಗಿರೋದು ನಮ್ಮ ಆ್ಯಪಿಂದ, ನಮ್ಮ ಗುರುಗಳಿದೆ ಆ್ಯಪಿಂದ ಬಂದಿರೋದು. ಪ್ಲಸ್ 50 ರುಪೀಸ್ ಏನು ನನ್ನ ರೆಫರಲ್ ಕೋಡ್ ಬಳಸಿದ್ರಿಂದ ಇದು ನಿಮ್ಗೆ ಬಂದಿರೋದು, ಹೌದಾ? ಅಂದರೆ 50 ರುಪೀಸ್ ನಿಮಗೆ ಹೋದರೆ ಯಾರ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತಾರಲ್ಲ ಅವರಿಗೆ 550 ರೂಪಾಯಿ ಬರ್ತದೆ, ಹೌದಲ್ಲ? ಅದ್ಭುತ ಇದೆ ಅಲ್ವಾ? ಓಕೆ ಫ್ರೆಂಡ್ಸ್, thank you. ಎಲ್ಲರೂ ಕೂಡ ಇದನ್ನು ನೀವು ಇದು ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ನಮ್ಮ ಗುರುಗಳ ಉದ್ದೇಶ ಒಂದೇ, ಪ್ರತಿ ಮನೆ ಡ್ರಗ್ಲೆಸ್ ಫ್ರೀ ಆಗಬೇಕು, ಮೆಡಿಸಿನ್ ಫ್ರೀ ಆಗಬೇಕು. ಎಲ್ಲ ಏನಪ್ಪ ಅಂದ್ರೆ ಅತಿ ಹಿಂದುಳಿದ ಜನರಿಗೂ ಕೂಡ ಇದರ ಒಂದು ಅವಕಾಶ ಸಿಗಬೇಕು ಅನ್ನೋ ಒಂದು ನಮ್ಮ ಗುರುಗಳ ಆಶೆಯನ್ನು ಎಲ್ಲರೂ ಕೂಡಿ ಕೂಡಿ ಇದನ್ನು ಸಕ್ಸಸ್ ಮಾಡೋಣ ಅಂತ ಹೇಳ್ತಾ ನಮಸ್ತೆ, thank you, ಧನ್ಯವಾದಗಳು. ಓಕೆನಾ?